Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 20ನೇ ತಾರೀಕು ಗುರುವಾರ ಕಡೆಯದಾಗಿ ಇನ್ನೇನು ನಮಗೆ ಕಾರ್ತಿಕ ಮಾಸ ಮುಗೀತಾ ಇದೆ. ಕಾರ್ತಿಕ ಅಮಾವಾಸ್ಯೆ. ಇಷ್ಟು ದಿನ ಕಾರ್ತಿಕ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಕಾರ್ತಿಕ ಸ್ನಾನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಮಗೆ ಈ ರೀತಿಯ ತಿಂಗಳು ಹಾಗೆ ಕಳೆದು ಬಿಡ್ತು, ಏನಪ್ಪ ಮಾಡೋದು ಅನ್ನೋ ಥರ ಇದ್ದರೆ ನೋಡಿ, ಕಡೆಯದಾಗಿ ನಮಗೆ ಬಂದಿರುವಂಥ ಅಮಾವಾಸ್ಯೆ ದಿನ ನೀವು ಕರೆಕ್ಟಾಗಿ ಬೆಳಗ್ಗೆನೆ 6 ಗಂಟೆಯ ಒಳಗಡೆ ತಣ್ಣೀರಿನ ಸ್ನಾನ, ನದಿ ಸ್ನಾನ, ಕೆರೆ ಸ್ನಾನ, ಬಾವಿ ಸ್ನಾನ ಆ ಥರ ಅವೈಲಬಲ್ ಇದ್ದರೆ ಮಾಡ್ಕೊಳ್ಬಹುದು. ಇಲ್ಲ ಆ ಥರದ್ದೇನು ವ್ಯವಸ್ಥೆ ನಮಗಿಲ್ಲ ಅನ್ನುವಂಥವರು ನಿಮ್ಮ ಮನೆಯಲ್ಲೇ ಸರಿ ನೀವು ಗಂಗಾ ಜಲವನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡಿದ್ದೆ ಅದ್ರ ಒಳಗಡೆ ನೀವು ಸ್ವಲ್ಪ ಅರಿಶಿಣವನ್ನು ಹಾಕಿ ಕೂಡ ಸ್ನಾನ ಮಾಡಬಹುದು. ಗುರುವಾರ ಅಮಾವಾಸ್ಯೆ ಬಂದಿದೆ. ಮುಖ್ಯವಾಗಿ ಸ್ನಾನದ ನೀರಿಗೆ ಯಾವಾಗಲೂ ಅಷ್ಟೇ ಗುರುಬಲ ನಮ್ಗೆ ಚೆನ್ನಾಗಿ ಸಿಗಬೇಕು ಅಂತ ಹೇಳಿದ್ರೆ ಮನುಷ್ಯನಿಗೆ ಮುಖ್ಯವಾಗಿ ಗುರುಬಲ ಅನ್ನೋದು ಇರಲೇಬೇಕು. ಅರಿಶಿಣವನ್ನು ಹಾಕಿ ಸ್ನಾನ ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ಗುರುವಿನ ಆಶೀರ್ವಾದ ಅನ್ನೋದಿದ್ದರೆ ದೇವರು ಕೂಡ ಆಶೀರ್ವಾದ ಕೊಟ್ಟೇ ಕೊಡ್ತಾನೆ ಸ್ನೇಹಿತರೆ, ಅಷ್ಟೊಂದು ಅದ್ಭುತವಾಗಿರುತ್ತೆ. ಇನ್ನು ನಮಗೆ ಈ ಅಮಾವಾಸ್ಯೆಗಳು ಅನ್ನೋದು ತುಂಬಾ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅಂತಲೇ ಇರುವಂಥ ಶಕ್ತಿದಾಯಕವಾದ ದಿನ ಅಂತ ನಾವು ಕನ್ಸಿಡರ್ ಮಾಡಬಹುದು. ಏಕೆಂದರೆ ಮತ್ತೆ ನಾವು ಮಾಡಿಕೊಳ್ಬೇಕು ಅಂದರೆ ಕಾಯಬೇಕಾಗುತ್ತೆ ಬರುವಂಥ ಅಮಾವಾಸ್ಯೆವರೆಗೂ. ಈ ರೀತಿಯ ಅಮಾವಾಸ್ಯೆ ಅದು ಕಾರ್ತಿಕ ಅಮಾವಾಸ್ಯೆ ಆಗಿರೋದ್ರಿಂದ ಬಹಳ ಶಕ್ತಿ ಅನ್ನೋದಿರುತ್ತೆ. ಮನೆಯಲ್ಲಿ ಯಾವಾಗಲೂ ಕಷ್ಟ, ಕಾರ್ಪಣ್ಯ, ದರಿದ್ರ, ಏನಪ್ಪ ಒಂದೊಂದು ರೂಪಾಯಿಗೂ ಕೂಡ ನಾವು ಕಷ್ಟಪಡ್ತಾ ಇದ್ದೀವಿ. ಸೊಸೈಟಿಯಲ್ಲಿ ನಮಗೇನು ಗೌರವ, ಘನತೆ ಈ ಥರ ಕಾಪಾಡ್ಕೊಳ್ಬೇಕು, ನಮ್ಮದೇ ಆದಂಥ ಹೆಸರನ್ನು ಗಳಿಸ್ಕೊಳ್ಬೇಕು, ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದಬೇಕು. ಯಾವುದು ಅಷ್ಟೇ ನಮಗೆ ಫಾಸ್ಟಾಗಿ ಸಿಗೋದಿಲ್ಲ. ಫಾಸ್ಟಾಗಿ ಏನಾದರೂ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಜಾಸ್ತಿ ಟೈಮ್ ನಮ್ಮ ಹತ್ರ ಇರೋದಿಲ್ಲ. ಅದಕ್ಕೆ ತಾಳ್ಮೆಯಿಂದ ನೀವು ಕೇಳಿಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮನೆಯ ಒಳಗಡೆ ಕಷ್ಟಗಳು ಬರೋದಿಲ್ಲ, ದರಿದ್ರ ಅನ್ನೋದು ಬರೋದಿಲ್ಲ, ಶಕ್ತಿ ಅನ್ನೋದು ಬರುತ್ತೆ. ಒಳ್ಳೆ ಆ ಒಂದು ನಾವು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಡುವಂಥ ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ. ಎಲ್ಲರೂ ಕೂಡ ಚೆನ್ನಾಗಿರ್ತೀವಿ, ನೆಮ್ಮದಿಯ ಜೀವನ ಅನ್ನೋದು ನಮಗೆ ಸಿಗುತ್ತೆ. ಅದು ನಮಗೆ ಸಂಪತ್ತು. ನೀವು ಈ ಪರಿಹಾರಕ್ಕಾಗಿ ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ.
ನವಧಾನ್ಯಗಳನ್ನು ಇದ್ರ ಒಳಗಡೆ ಸ್ವಲ್ಪ ಹಾಕ್ಕೊಳ್ಳಿ. ನಿಮ್ಮ ಮನೆಯಲ್ಲೇ ನವಧಾನ್ಯಗಳಿದ್ದರೆ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಇಲ್ಲಾಂದರೆ ನಮಗೆ ಆರಾಮಾಗಿ ಪ್ಯಾಕೆಟ್ ಸಿಗುತ್ತೆ, ಅದನ್ನು ತಗೊಂಡು ಬಂದು ಇದ್ರ ಒಳಗಡೆ ಹಾಕಬೇಕು ಕೆಂಪು ಬಟ್ಟೆಯಲ್ಲಿ. ಇನ್ನು ಕಪ್ಪು ಕವಡೆ, ಇದು ಬಂದು ತುಂಬ ಶಕ್ತಿ ಹೊಂದಿರುತ್ತೆ ಸ್ನೇಹಿತರೆ. ಮಹಾಲಕ್ಷ್ಮಿಗೆ ಬಹಳ ಇಷ್ಟವಾಗುವಂಥದ್ದು, ಶಕ್ತಿದಾಯಕವಾಗಿರುವಂಥದ್ದು. ಯಾರು ಕಣ್ಣು ದೃಷ್ಟಿ ಬಿದ್ದರು, ಯಾರೇ ಕೆಟ್ಟದ್ದು ಮಾಡಿದ್ರು, ಎಷ್ಟೇ ಪ್ರಭಾವ ಅದು ತುಂಬ ಪವರ್ ಇದೆ ಅಂತ ಹೇಳಿದ್ರು, ಅದೆಲ್ಲವೂ ಏನೂ ನಡೆಯೋದಿಲ್ಲ ಈ ಕಪ್ಪು ಕವಡೆಯ ಮುಂದೆ. ಅದಕ್ಕೆ ಇದನ್ನು ಬಳಸ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸುತ್ತೆ, ಯಥೇಚ್ಛವಾಗಿ ಐಶ್ವರ್ಯ ಅನ್ನೋದು ಸಿಗುತ್ತೆ. ಒಂದು ಬಂದು 5 ರೂಪಾಯಿ ಇರುತ್ತೆ ಅದ್ರ ಕಾಸ್ಟು. ನೀವು ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಒಂದಾದರೂ ಇಡಬಹುದು, 2, 3, 4 ಈ ರೀತಿ ನಿಮ್ಮ ಶಕ್ತಿಯ ಅನುಸಾರ ನಾನು ಹೇಳಿದೆ, ಒಂದು ಬೇಕಾದರೂ ಇಡಬಹುದು. ಈ ಥರ ಇಟ್ಟು ಅರಿಶಿನ ಕುಂಕುಮ, ಮುಖ್ಯವಾಗಿ ಲಕ್ಷ್ಮೀ ದೇವಿಗೆ ಸುಗಂಧಭರಿತವಾದ ದ್ರವ್ಯಗಳು ಅನ್ನೋದು ಇಷ್ಟ. ಎಲ್ಲಿ ನೀಟಾಗಿರುತ್ತೋ ಆ ಜಾಗಕ್ಕೆ ಆ ತಾಯಿ ಬರ್ತಾಳೆ. ಎಲ್ಲಿ ನಂಬಿಕೆ ಇರುತ್ತೋ, ಎಲ್ಲಿ ಗೌರವ ಸಿಗುತ್ತೋ ಆ ಜಾಗಕ್ಕೆ ಮಾತ್ರ ಶ್ರೀ ಮಹಾಲಕ್ಷ್ಮಿ ಬರ್ತಾಳೆ. ಅದಕ್ಕೋಸ್ಕರ ತಾಯಿಯನ್ನು ನಮ್ಮ ಮನೆಗೆ ಬರಮಾಡ್ಕೊಳ್ಳೋದಕ್ಕೆ ಈ ರೀತಿಯ ಶಕ್ತಿದಾಯಕವಾದ ದಿನ ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಒಂದು ಬೇಕಾಗುತ್ತೆ. ತೆಂಗಿನಕಾಯಿ ಚೆನ್ನಾಗಿರಬೇಕು. ನಮ್ಗೆ ಗೊತ್ತಾಗ್ಬಿಡುತ್ತೆ ನಮ್ಮ ಮನೆಯಲ್ಲಿ ಕೆಟ್ಟದ್ದಾಗ್ತಾ ಇದೆಯಾ, ಕೆಟ್ಟ ಪ್ರಭಾವ ಬೀರ್ತಾ ಇದೆಯಾ, ನಮ್ಗೆ ಏಳಿಗೆ ಆಗ್ತಾ ಇಲ್ವಾ, ಅಥವಾ ನಮಗೆ ಇನ್ನೂ ಚೆನ್ನಾಗಿ ಆಗ್ತೀವಾ, ರಿಚ್ ಆಗ್ತೀವಾ, ಶ್ರೀಮಂತರಾಗ್ತೀವಾ, ನಾವು ಅಂದ್ಕೊಂಡಿರುವ ಕೆಲಸಗಳೆಲ್ಲ ನಡೆಯುತ್ತಾ, ಈ ಥರ ಎಲ್ಲವೂ ಕೂಡ ತೋರಿಸ್ಕೊಡುವಂಥ ತೆಂಗಿನಕಾಯಿ ಯಾವ ಥರ ತೋರಿಸ್ಕೊಡುತ್ತೆ ಅನ್ನೋದು ನಿಮಗೆ ಮುಂದೆನೇ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಇಷ್ಟೆಲ್ಲ ನಾವು ಇದಕ್ಕೆ ಹಾಕಬೇಕು. ಇದನ್ನು ನಾವು ಸಂಧ್ಯಾ ಸಮಯದಲ್ಲಿ ಮಾಡಿಕೊಳ್ಬೇಕು ಸ್ನೇಹಿತರೆ, ಗಮನದಲ್ಲಿಟ್ಕೊಳ್ಳಿ. ಬೆಳಗ್ಗೆಯಿಂದ ನೀವು ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ, ಸ್ನಾನ ಮಾಡಿ ಪೂಜೆಯನ್ನು ಮಾಡಿಕೊಂಡು ಮಹಾಲಕ್ಷ್ಮಿಗೆ ಅಮಾವಾಸ್ಯೆ ದಿನಗಳಲ್ಲಿ ಯಾರಿಗೆ ಹೊಸದಾಗಿ ಒಡವೆಗಳು ತಗೊಳ್ಬೇಕು, ಗಿರ್ವಿ ಇಟ್ಟಿರುವಂಥ ಒಡವೆಗಳನ್ನು ಬಿಡಿಸ್ಕೊಳ್ಬೇಕು. ದುಡ್ಡು ಕಾಸು ನಮ್ಮ ಹತ್ರ ಯಾವಾಗಲೂ ಚೆನ್ನಾಗಿರಬೇಕು, ಪರ್ಸಲ್ಲಿರಬೇಕು, ನಮ್ಮ ಅಕೌಂಟಲ್ಲಿರಬೇಕು, ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರಬೇಕು, ಎಲ್ಲರ ಥರನೂ ನಾವು ಚೆನ್ನಾಗಿರಬೇಕು, ರಿಚ್ ಆಗಿರಬೇಕು ಅನ್ನುವಂಥವರು ಈ ದಿನ ಮಿಸ್ ಮಾಡಿಕೊಳ್ಳದೆ ಲಕ್ಷ್ಮೀದೇವಿಗೆ ಕುಂಕುಮಾರ್ಚನೆ ಮಾಡಿ. ಯಾವುದೇ ರೀತಿಯಾದಂಥ ಖರ್ಚಿಲ್ಲ ಸ್ನೇಹಿತರೆ, ನಮ್ಮ ಮನೆಯಲ್ಲೇ ಕುಂಕುಮವನ್ನು ನಾವು ತಗೊಂಡು ಬಂದು ಇಟ್ಕೊಂಡಿರ್ತೀವಿ. ಕುಂಕುಮಾರ್ಚನೆ ಮಾಡೋದ್ರಿಂದ ತಾಯಿ ಪ್ರಸನ್ನಗೊಳ್ತಾಳೆ. ಒಡವೆಗಳು ಹೊಸದಾಗಿ ತಗೊಳ್ತಾ ಇರಬಹುದು, ಒದಕ್ಕೊಂಡು ಬರುತ್ತೆ, ಕೂಡ್ಕೊಂಡು ಬರುತ್ತೆ. ಯಾಕಂದರೆ ಒಡವೆಗಳೇನಾದರೂ ಗಿರ್ವಿ ಇಟ್ಬಿಟ್ಟಿದ್ರೆ ಅವುಗಳನ್ನು ಬಿಡಿಸ್ಕೊಳ್ಳೋದಕ್ಕೆ ಮಾರ್ಗ ತೋರಿಸ್ಕೊಡ್ತಾಳೆ ತಾಯಿ. ಯಪ್ಪ, ಎಷ್ಟೊಂದು ಕಷ್ಟ ಆಗಿತ್ತು, ಇವಾಗ ಏನು ಎಷ್ಟು ಸುಲಭ ಆಗ್ಬಿಡ್ತು, ಯಾವುದೋ ಒಂದು ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತಂದ್ಬಿಟ್ಟು ಎಲ್ಲವೂ ಕೂಡ ಬರುತ್ತೆ ಸ್ನೇಹಿತರೆ. ಈ ರೀತಿ ಮಾಡಿಕೊಂಡು ತದನಂತರ ಸಂಧ್ಯಾಕಾಲದಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಕೆಂಪು ಬಟ್ಟೆಯಲ್ಲಿ ಇಷ್ಟೆಲ್ಲ ವಸ್ತುಗಳನ್ನು ಹಾಕ್ತೀರಾ. ಒಂದು ತೆಂಗಿನಕಾಯಿ ಪರಿಪೂರ್ಣವಾಗಿರುವಂಥದ್ದು. ಪೂಜೆಗಳಲ್ಲಿ ಮುಖ್ಯವಾಗಿ ಯಾವಾಗಲೂ ಅಷ್ಟೇ ಪೂಜೆ ಕಂಪ್ಲೀಟ್ ಆಗಬೇಕು ಅಂದರೆ, ಪರಿಹಾರ ಕಂಪ್ಲೀಟ್ ಆಗಬೇಕು ಅಂದರೆ ಪರಿಪೂರ್ಣವಾದ ಫಲ ಅನ್ನೋದು ತೆಂಗಿನಕಾಯಿ. ತೆಂಗಿನಕಾಯಿ ನೋಡ್ಕೊಂಡಾದಷ್ಟು ಚೆನ್ನಾಗಿರುವಂಥದ್ದನ್ನು, ಬಿರುಕು ಮೂಡಿರಬಾರ್ದು, ನೋಡಿಬಿಟ್ಟು ತಗೊಂಡು ಬಂದು ಅದನ್ನು ಕಟ್ಟಿಬಿಟ್ಟು ನೀವು ಧೂಪ ದೀಪ ತೋರಿಸಿ ಅದಕ್ಕೆ ನಿಮ್ಮ ಮನೆ ಒಳಗಡೆ ಆದರೂ ಕಟ್ಟಬಹುದು ಅಥವಾ ಮನೆಯ ಹೊರಗಡೆ ಆದರೂ ಕಟ್ಟಬಹುದು. ಎರಡೂ ಆಪ್ಷನ್ ಯಾಕೆ ಅಂತ ಹೇಳಿದ್ರೆ, ಸುಮಾರು ಜನಕ್ಕೆ ಮನೆಯ ಹೊರಗಡೆ ಕಟ್ಕೊಳ್ಳೋದಕ್ಕೆ ಇಷ್ಟ ಇರೋದಿಲ್ಲ. ಕೆಲವೊಬ್ರಿಗೆ ಮಾತ್ರ ಪರವಾಗಿಲ್ಲ, ನಾವು ಹೊರಗಡೆ ಆದರೂ ಕಟ್ಕೊಳ್ತೀವಿ, ಮನೆ ಒಳಗಡೆ ಆದ್ರೂ ನಮಗೇನು ತೊಂದರೆ ಇಲ್ಲ ಅನ್ನುವಂಥವರು ಇದ್ದಾರೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಇದನ್ನು ಕಟ್ಕೊಳ್ಬೇಕು. ಮನೆಯ ಹೊರಗಡೆ ಅಥವಾ ಮನೆಯ ಒಳಗಡೆ ಸೇಮ್, ಏನು ತೊಂದರೆ ಆಗೋದಿಲ್ಲ ಅಥವಾ ವ್ಯತ್ಯಾಸ ಕೂಡ ಏನೂ ಆಗೋದಿಲ್ಲ. ಇದನ್ನು ಕಟ್ಟುವಾಗ ನೀವು ಧೂಪ ತೋರಿಸ್ತೀರಾ, ಕೇಳ್ಕೊಳ್ಬೇಕು ಶ್ರೀ ಮಹಾಲಕ್ಷ್ಮಿಯನ್ನು. ಆಗ ನಿಮಗೇನಾದರೂ ತುಂಬ ತೊಂದರೆಗಳಿದೆ, ಮನೆಯಲ್ಲಿ ನೆಗೆಟಿವ್ ಜಾಸ್ತಿ ಇದೆ, ಕಷ್ಟಗಳು ತುಂಬಾ ಇದೆಯಪ್ಪ ಅಂತ ಹೇಳಿದ್ರೆ ತೆಂಗಿನಕಾಯಿ ಅದು ಕೊಳ್ತೋಗ್ಬಿಡುತ್ತೆ ಸ್ನೇಹಿತರೆ, ಜಾಸ್ತಿ ದಿನ ಇರೋದಿಲ್ಲ. ಆ ಕೊಳ್ತೋಗಿರುವಂಥ ಆ ಸ್ಮೆಲ್ಲು, ಕೊಳ್ತೋದ್ಮೇಲೆ ಆ ನೀರು ಅದೆಲ್ಲ ಬಂದುಬಿಡುತ್ತೆ. ಆಗ ಏನು ಮಾಡಬೇಕು ಅಂದರೆ ಸೀದಾ ಅದನ್ನು ತೆಗೆದು ಬಿಡಬೇಕು. ಕ್ಲೀನಾಗಿ ತೆಗೆದುಬಿಟ್ಟು ಹರಿಯುವ ನೀರಿಗೆ ಬಿಟ್ಟುಬಿಡಬೇಕು. ಇನ್ನು ಹೊಸದಾಗಿ ಯಾವುದಾದ್ರೂ ಶಕ್ತಿದಾಯಕವಾದ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಕಟ್ಕೊಳ್ಬಹುದು. ಇನ್ನು ಮಿಕ್ಕಿದಂಥ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ಅದು ಎಳ್ಕೊಂಡಿರುತ್ತೆ, ಎಳ್ಕೊಳ್ಳುತ್ತೆ ಅಂತ ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು. ಸಮಸ್ಯೆಗಳೆಲ್ಲ ಹೊರಟೋಗುತ್ತೆ, ಸುಖ ಶಾಂತಿ ಅನ್ನೋದು ನೆಲೆಸುತ್ತೆ. ಇದನ್ನು ಸರಿ ಸುಮಾರು ಒಂದು 6 ತಿಂಗಳು ಇಟ್ಕೊಂಡ್ರು ಕೂಡ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು ತೊಂದರೆ ಇಲ್ಲ, ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದ.